ಅಯೋಧ್ಯೆ ನಗರವನ್ನು ಸುವರ್ಣದಂತೆ ಅಲಂಕರಿಸಲಾಗಿತ್ತು. ಶ್ರೀರಾಮನ ಪಟ್ಟಾಭಿಷೇಕದ ಅಂಗವಾಗಿ ದೇವತೆಗಳು ಅನೇಕ ದೈವಿಕ ಉಡುಗೊರೆಗಳನ್ನು ನೀಡಿ ಗೌರವಿಸಿದರು. ದೇವೇಂದ್ರನು ರಾಮನಿಗೆ ಅಮೂಲ್ಯವಾದ ಮುತ್ತಿನ ಹಾರವನ್ನು ಉಡುಗೊರೆಯಾಗಿ ನೀಡಿದನು. ರಾಮನು ಅದನ್ನು ಸೀತೆಗೆ ನೀಡಿ ಇಷ್ಟಪಟ್ಟ ವ್ಯಕ್ತಿಗೆ ಕೊಡಲು ಹೇಳಿದನು. ಸೀತೆಯು ರಾಮನ ಭಕ್ತನಾದ ಹನುಮಂತನಿಗೆ ನೀಡಲು ಇಚ್ಛಿಸಿದಳು. ಸೀತೆಯು ಆ ಹಾರವನ್ನು ಹನುಮಂತನಿಗೆ ನೀಡಿದಳು. ಎಲ್ಲರಿಗೂ ಅದನ್ನು ನೋಡಿ ಆಶ್ಚರ್ಯವಾಯಿತು. ಹನುಮಂತನು ಆ ಹಾರವನ್ನು ಕೈಯಲ್ಲಿ ಹಿಡಿದು ಒಂದು ಮುಗುಳ್ನಗೆಯೊಂದಿಗೆ ಕೊಂಚ ದೂರಕ್ಕೆ ಹೋದನು. ಅಲ್ಲಿ ಅವನು ಒಂದೊಂದು ಮುತ್ತನ್ನು ಕಡಿಯಲು ಆರಂಭಿಸಿದನು. ಎಲ್ಲ ಮುತ್ತುಗಳನ್ನು ಮುರಿದು ಚೂರು ಮಾಡಿದನು. ಇದನ್ನು ನೋಡಿ ಸಭೆಯಲ್ಲಿ ತೀವ್ರ ಅಸಹನೆ ಉಂಟಾಯಿತು. ಸುಗ್ರೀವನು ಕೋಪಗೊಂಡು ಹನುಮಂತನ ಮೇಲೆ ಹೌಹಾರಿದನು. ರಾಮನು ಹನುಮಂತನನ್ನು ತನ್ನ ಬಳಿಗೆ ಕರೆದು ಈ ಅನ್ಯಥಾ ಕಂಡುಬರುವ ವರ್ತನೆಗೆ ಕಾರಣ ಕೇಳಿದನು. ಹನುಮಂತನು ತುಂಬು ಭಾವನೆಯಲ್ಲಿ ಹೇಳಿದನು, ಪ್ರಭು, ನಿಮಗೋ ಅಥವಾ ಸೀತಾಮಾತೆಗೋ ಸೇರಿರುವ ಯಾವುದೇ ವಸ್ತುವಿನಲ್ಲಿಯೂ ನಾನು ನಿಮ್ಮ ದಿವ್ಯ ಸನ್ನಿಧಿಯ ಪತ್ತೆ ಹಚ್ಚಲು ಯತ್ನಿಸಿದ್ದೆ. ಮುತ್ತನ್ನು ನೋಡಿ ನಿಮ್ಮ ರೂಪ ಕಾಣಲು ಪ್ರಯತ್ನಿಸಿದ್ದೆ. ಸ್ಪರ್ಶದಿಂದ ನಿಮ್ಮ ಪಾದದ ಮೃದು ಸ್ಪರ್ಶವನ್ನೂ ಅನುಭವಿಸಲಿಲ್ಲ. ನಿಮ್ಮ ಸಾನ್ನಿಧ್ಯವಿಲ್ಲದ ಮುತ್ತು ನನ್ನಿಗಾಗಿ ವ್ಯರ್ಥ ಎಂದ. ಇದನ್ನು ಕೇಳಿ ಸಭೆ ಕಂಗೆಡಿದಿತ್ತು. ಸುಗ್ರೀವನು ಕೇಳಿದನು, ಹನುಮಂತ, ನಿನ್ನ ದೇಹದಲ್ಲಿ ರಾಮವಿರುವುದಾದರೆ ಮುತ್ತಿನಲ್ಲಿ ಇಲ್ಲವಾದರೆ ಅದನ್ನು ನಾವು ಹೇಗೆ ನಂಬಬಹುದು ಎಂದು. ಅದಕ್ಕೆ ಹನುಮಂತನು ತಕ್ಷಣವೇ ತನ್ನ ವಕ್ಷಸ್ಥಳವನ್ನು ಚೀರಿ ತೋರಿದನು. ಅಲ್ಲಿ ರಾಮ ಮತ್ತು ಸೀತೆಯ ದಿವ್ಯ ರೂಪ ಪ್ರತ್ಯಕ್ಷವಾಗಿತ್ತು. ಇದನ್ನು ನೋಡಿದಾಗ ಸಭೆ ನಿರ್ಭಾಷಿತವಾಯಿತು. ರಾಮನು ಹನುಮಂತನನ್ನು ಅಪ್ಪಿಕೊಂಡು ಹೇಳಿದನು, ನಿನ್ನ ಭಕ್ತಿಗೆ ನಾನು ಏನನ್ನೂ ನೀಡಲಾರೆ. ನಾನು ನನ್ನನ್ನೇ ನಿನಗೆ ಸಮರ್ಪಿಸುತ್ತೇನೆ. ಈ ಕತೆ ಭಕ್ತಿಯ ಶ್ರೇಷ್ಠತೆಯನ್ನು ಬಿಂಬಿಸುತ್ತದೆ. ದೈವಿಕತೆ ಹೊರಗಿನ ವಸ್ತುಗಳಲ್ಲಿ ಅಲ್ಲ, ಮನಸ್ಸಿನಲ್ಲಿ ಇರುವ ಭಕ್ತಿಯಲ್ಲಿದೆ.